ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣಂಗೆ ಹಳ್ಳಕ್ಕೆ ಬೀಳ್ಸೋಕೆ ನೋಡಿದ್ರೆ ಕರ್ಣ ಹಳ್ಳಕ್ಕೆ ಬೀಳ್ತಾನ. ಕರ್ಣಂಗೆ ಹಿಂಸೆ ಕೊಡೋಕೆ ನೋಡಿದ್ರೆ ಕರ್ಣ ಅದಕ್ಕೆ ಉಪಾಯ ಹುಡ್ಕಲ್ವಾ? ಒಂದು ಸಖತ್ ಉಪಾಯನ ಹುಡುಕಿದಾನೆ ಕರ್ಣ. ಈ ಕಡೆ ಕರ್ಣಂಗೆ ಹಾವಳಿ ಕೊಡ್ತಿದ್ದಾರೆ ಕೊಡ್ತಿದ್ದಾರೆ ಸಾಹಿತ್ಯ ಮನೆಯವರು. ಪಾಪ ಇಲ್ಲಿ ಕರ್ಣಂಗೆ ಅದನ್ನೆಲ್ಲ ಸಹಿಸ್ಕೊಳ್ಳೋದು ಅಸಾಧ್ಯವಾಗ್ತದೆ. ಹಾಕಿದ್ದು ಮೂರು ಕಂಡೀಷನ್ ವೆಂಕಟೇಶ್ ಅವರು. ಆ ಒಂದು ಮೂರು ಷರತ್ತಲ್ಲಿ ಏನೇ ಅವ್ರು ಏನು ತಿಂದಾರೋ ಅದನ್ನೇ ತಿನ್ನಬೇಕು. ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಕೋಪ ಮಾಡ್ಕೊಳ್ಳೋ ಹಾಗಿಲ್ಲ, ಬೈಯುವ ಹಾಗಿಲ್ಲ. ಜೊತೆಗೆ ಅವರ ಮಿಡಲ್ ಕ್ಲಾಸ್ ಲೈಫ್ ಹೇಗೆ ಲೀಡ್ ಮಾಡ್ತಾರೋ ಹಾಗೆ ಮಾಡಬೇಕು ಅಂತ ಕರ್ಣ ಕೂಡ ಅದಕ್ಕೆ ಒಪ್ಕೋತಾನೆ. ಆದರೆ ಅವರು ಒಂದು ಊಟ ಮಾಡಿದ್ರೆ ಕರ್ಣಂಗೆ ಇನ್ನೊಂದು ಸ್ಪೆಷಲ್ ಊಟ ಅಂತ ಹೇಳಿ ಬೇರೆ ಸಾಂಬಾರು, ಖಾರದ ಪುಡಿ ಸಾಂಬಾರನ್ನ ಹಾಕಿ ಬಿಡಿಸಿ ಕೊಡ್ತಿದ್ದಾರೆ. ಇದನ್ನು ತಿಂದದೆ ಕರ್ಣಂಗೆ ನೆತ್ತಿಗೆ ಹತ್ತು ಬಿಡುತ್ತೆ ಖಾರ. ಅದನ್ನು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಬಟ್ ಯಾರ ಮುಂದೆ ಹೇಳೋಕ್ಕೂ ಆಗ್ತಿಲ್ಲ. ಪಾಪ ಅವನು ಗೊತ್ತಾಗ್ತಿಲ್ಲ ಇದೆಲ್ಲ ಪ್ರಾಬ್ಲಮ್ ಅಂತ. ಅವರ ಅಡುಗೆನೇ ಈ ರೀತಿ ಇರಬಹುದು ಅಂತ ಅನ್ಕೋತಾನೆ. ಆದರೆ ನಂತರ ಸಾಹಿತ್ಯಗೆ ವಿಷಯ ಗೊತ್ತಾಗುತ್ತೆ. ಹೇಗೋ ಮೇಷ್ಟ್ರು ಮಗಳು ತುಂಬಾ ಒಳ್ಳೆಯವಳು, ಹಾಗಾಗಿ ತನಗೆ ಕೇಡು ಬಯಸ್ದವ್ರಿಗೂ ಒಳ್ಳೇದು ಬಯಸೋ ಮನಸ್ಸು ಅವಳ್ದು. ಹಾಗಾಗಿ ಸಕ್ಕರೆ ಕೊಟ್ಟು ಇದನ್ನೆಲ್ಲ ನನ್ನ ಮನೆಯವರೇ ಮಾಡ್ತಿರೋದು, ದಯವಿಟ್ಟು ಇಲ್ಲಿಂದ ಹೊರಡಿ. ಅವರು ನೀವು ಕೊಟ್ಟಿರೋ ಹಿಂಸೆಗೆ ಕಾಟ ಕೊಡ್ತಿದ್ದಾರೆ, ನೀವು ಈ ಮನೆಯಿಂದ ಹೋಗಬೇಕು ಅಂತ ಯಾಕಿದ್ದೀರಾ, ಹೊರಡಿ ಅಂದಾಗ ನೀವು ಒಂದು ಮಾತು ಹೇಳಿದ್ರೆ ಹೋಗ್ಬಿಡ್ತೀನಿ, ನೀವು ಮದುವೆ ಆಗ್ತೀನಿ ಅಂತ ಹೇಳಿ ಅಂದಾಗ ಅದು ನನ್ನ ಪರ್ಸ್ನಲ್ ವಿಷಯ, ಯಾವುದೇ ಕಾರಣಕ್ಕೂ ನಿಮ್ಮ ಮಾತು ಕೇಳುವುದಿಲ್ಲ ಅಂತ ಹೇಳಿ ಹೊರಟ್ರೆ ಹಾಗಿದ್ರೆ ನಾನು ಈ ಮನೆಯಿಂದ ಕಡಿಯೋದಿಲ್ಲ ಅಂತ ಹೇಳ್ತಾನೆ ಕರ್ಣ. ನಂತರ ಮತ್ತೊಂದು ಹಾವಳಿ ಕೊಡೋಕೆ ಸಿದ್ಧವಾಗಿದ್ರೆ ಇವರೆಲ್ಲ ಹಾವಳಿ ಕೊಡ್ತಿರೋದಕ್ಕೆ ಸರಿಯಾಗಿ ನಾನು ಉಪಾಯ ಮಾಡಲೇಬೇಕು ಅಂತ ಅನ್ಕೊಂಡಿದ್ದಾನೆ ಕರ್ಣ. ರಾತ್ರಿ ರಾತ್ರಿ ಮನೆ ಲಾಕ್ ಆಗುತ್ತೆ, ರೂಮ್ ಲಾಕ್ ಆಗುತ್ತೆ, ಮೇಲೆ ಫ್ಯಾನ್ ರೆಕ್ಕೆ ಇಲ್ಲ, ಓ ಮೈ ಗಾಡ್, ಆ ಕಡೆ ಮಿಸ್ ಇಲ್ಲ, ಸೊಳ್ಳೆ ಕಾಟ, ಎಲ್ಲ ರೀತಿ ಕಾಟ ಕೊಡ್ತಿದ್ದಾರೆ. ಆದರೆ ಕರ್ಣಂಗೆ ಗೊತ್ತಾಗ್ಬಿಡುತ್ತೆ, ಎಲ್ಲದಕ್ಕೂ ಕೂಡ ಆಲ್ಟರ್ನೇಟಿವ್ ಮೆಥಡ್ನ ಹುಡುಕೇ ಬಿಟ್ಟಿದ್ದಾನೆ ನಮ್ಮ ಕರ್ಣ. ಫೈನಲಿ ಇಲ್ಲಿ ಎಲ್ಲರೂ ಕೂಡ ಊಟ ಮಾಡ್ತಾ ತಿಂಡಿ ತಿನ್ನೋಕೆ ಕೂತಿದ್ರೆ, ಏನು ಅಂಕಲ್ ಸ್ಪೆಷಲ್ ಗೆಸ್ಟ್ ಅಂತ ಹೇಳ್ತೀರಾ, ನಿಮ್ಮ ಮನೆಯವ್ರ ಜೊತೆ ನಾನು ಒಬ್ಬ ಅಂತ ಹೇಳ್ತೀರಾ, ಆದರೆ ತಿಂಡಿಗೆ ಕರೆದಿಲ್ವಲ್ಲ ಅಂತ ಹೇಳಿದ್ರೆ ಅಬ್ಬಬ್ಬಾ ಏನಪ್ಪ ಇದು, ಇಷ್ಟೆಲ್ಲ ಕಾಟ ಕೊಟ್ಟರು ಕೂಡ ತಿಂಡಿ ತಿಂತೀನಿ ಅಂತ ಬಂದಿದ್ದಾನಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಸರಿ ಬಿಡು ಮುಗೀತು ಕತೆ, ಇವನ್ ಕತೆ, ಇಷ್ಟೆಲ್ಲ ಮಾಡಿದ್ರು ತಿಂಡಿ ತಿಂತೀನಿ ಅಂತ ಬಂದಿದ್ದಾನಲ್ಲ ಅಂತ ವೆಂಕಟೇಶ್ವರ ಮಕ್ಕಳು ಹೇಳ್ತಿದ್ರೆ ಬಿಸಿಬೇಳೆ ಬಾತ್ ಕೊಡು ಅಂತ ಹೇಳಿದ್ರೆ ಈ ಕಡೆ ಒಳಗಡೆ ಹೋಗಿ ತೊಗೊಂಡು ಬರ್ತಾರೆ. ಏನು ಆಂಟಿ ಇಲ್ಲಿರೋದು ಬಡಿಸೋದಲ್ವ, ಇವ್ರೇನು ತಿಂತಾರೆ ಅದನ್ನೇ ಅಂದಾಗ ನೀವು ಗೆಸ್ಟ್ ಅಲ್ವಾ, ನಿಮಗೆ ಸ್ಪೆಷಲ್ ಆಗಿ ಅಂತ ಹೇಳಿ ಖಾರದ ಪುಡಿ ಹಾಕಿರೋ ಬಿಸಿಬೇಳೆ ಬಾತನ್ನು ತಂದು ಕೊಡ್ತಾರೆ, ನಿಮಗೆ ಸ್ಪೆಷಲ್ ಆಗಿ ಮಾಡಿದ್ದೀವಿ ಅಂತ. ಆದರೆ ಇಲ್ಲಿ ಕರ್ಣ ಮಾತ್ರ ಖಾರದ ಪುಡಿ ಹಾಕಿದ್ದಾರೆ, ಖಾರ ಇದೆ ಅಂತ ಗೊತ್ತಿದ್ರು ಕೂಡ ತಿನ್ನೋ ಕುತ್ಕೊಂಡಿದ್ರೆ ಎಲ್ರಿಗೂ ಕೂಡ ಆಶ್ಚರ್ಯ ಗಾಬರಿ ಆಗ್ತದೆ. ಜೊತೆಗೆ ಒಂದು ಸಕ್ಕರೆ ಡಬ್ಬಿನ ಕೂಡ ಇಟ್ಕೊಂಡು ಬಂದು ಕುತ್ಕೋತಾನೆ. ಈ ಕಡೆ ಸಕ್ಕರೆ ಜೊತೆಗೆ ಮಿಕ್ಸ್ ಮಾಡ್ಕೊಂಡಿದ್ದೆ ಖಾರ ಅನ್ನಿಸ್ತೇನೆ ಇರೋ ರೀತಿ ಫೈನಲಿ ಬಿಸಿಬೇಳೆ ಬಾತನ್ನ ತಿಂದು ಮುಗಿಸಿದ್ರೆ ಇಲ್ಲಿ ಅಬ್ಬಬ್ಬಾ ಅಂತಿದ್ದಾರೆ ಸಾಹಿತ್ಯ ಮನೆಯವರು.
ಅಪ್ಪ ಏನು ಕಾಟ ಕೊಡ್ತಾರೆ, ಆದರೆ ನೋಡದೆ ಏನು ಮಾಡ್ದೆ ಅವನು ಅಂತ ಮಕ್ಕಳು ಮಾತಾಡ್ಕೊತಿದ್ರೆ ಈ ಕಡೆ ಗಂಡ ಹೆಂಡ್ತಿ ಪಚ್ಚಾಗ್ಬಿಟ್ಟಿದ್ದಾರೆ. ಸಖತ್ತಾಗಿತ್ತು ಆಂಟಿ ಬಿಸಿಬೇಳೆ ಬಾತ್ ಅಂತೂ ಸೂಪರು ಸೂಪರು ಅಂತ ಹೇಳಿ ಹೊರಟೇ ಬಿಡ್ತಾನೆ ಕರ್ಣ. ಆ ಕಡೆ ತನ್ನ ಅತ್ತೆ ಮಗಳಿಗೆ ಹೇಳಿ ಮಾತಾಡ್ತಿದ್ದಾನೆ, ಈ ರೀತಿ ಮಾಡಿದ್ರು ಆದರೆ ನಾನು ಒಂದು ಉಪಾಯ ಕಂಡ್ಕೊಂಡಿದ್ದೀನಿ, ಈ ರೀತಿ ಮಾಡಿದೆ ಅಂತಂದರೆ ನೀನು ಸೂಪರ್ ಕರ್ಣ, ಯಾವಾಗಲೂ ಎಷ್ಟು ಬೇಗ ನೀನು ಎಲ್ಲದಕ್ಕೂ ಕೂಡ ಪರಿಹಾರ ಹುಡುಕ್ತೀಯ ಅಲ್ವಾ, ನೀನು ಖಂಡಿತ ಎಲ್ಲೇ ಹೋದರೂ ಖಂಡಿತ ನೀನು ಅನ್ಕೊಂಡಿದ್ದನ್ನು ಮಾಡೇ ಮಾಡ್ತೀಯ, ಅಲ್ಲೂ ಕೂಡ ಸ್ವಲ್ಪ ದಿನ ಅಷ್ಟೇ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ನಂತರ ಈ ಕಡೆ ಅದನ್ನು ನೋಡ್ತಿದ್ದಾರೆ ಆಕೆ ತಾಯಿ ಕೂಡ, ಕರ್ಣ ಅಂದರೆ ಎಷ್ಟು ಪ್ರೀತಿ, ಎಷ್ಟು ಖುಷಿಯಿಂದ ನನ್ನ ಮಗಳು ಮಾತಾಡ್ತಾಳೆ ಅಂತ ಅನ್ಕೋತಾರೆ. ನಂತರ ಅವ್ರ ಅಣ್ಣನ ಹತ್ರ ಬರ್ತಾರೆ, ಅಂದರೆ ಕರ್ಣನ ಅಪ್ಪನ ಹತ್ರ ಬಂದಿದ್ದ ಶಾಪಿಂಗ್ ಹೋಗ್ಬೇಕಿತ್ತು, ಅದಕ್ಕೆ ಇಲ್ಲಿ ಅಂದಾಗ ಅದಕ್ಕೆ ಇಲ್ಲ ನಾನೇ ಕೊಡ್ತೀನಿ ಇರಮ್ಮ ಅಂತ ಚೆಕ್ ಬರ್ದು ಕೊಡ್ತಾರೆ. ಯಾಕಮ್ಮ ನನ್ನ ಜೊತೆ ಮಾತಾಡೋದಕ್ಕೆ ಹಿಂಚು ರೀತಿಯ ಇನ್ನೂ ಕೂಡ ಅದು ಯಾವ್ದನ್ನ ಮರ್ತಿಲ್ವಾ ಅಂದಾಗ ಶಾಪಿಂಗ್ ದುಡ್ಡು ಬೇಕಿತ್ತು ಅದಕ್ಕಷ್ಟೇ ಕೇಳೋಕೆ ಬಂದೆ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಹೊರಟೆ ಬಿಡ್ತಾರೆ. ಅಣ್ಣ ತಂಗಿ ನಡುವೆ ಸಮಸ್ಯೆ ಇದೆ, ಬಟ್ ಏನು ಅನ್ನೋದು ಗೊತ್ತಿಲ್ಲ. ಈ ಕಡೆ ಸಾಹಿತ್ಯಗೆ ಟೀಚರ್ ಕಾಲ್ ಮಾಡಿದ್ದಾರೆ. ಟೀಚರ್ ಕಾಲ್ ಮಾಡಿ ಏನು ಮಾಡಿದೆ ಸಾಹಿತ್ಯ ಅಂತಿದ್ದಕ್ಕೆ, ಮ್ಯಾಮ್ ನೀವು ಕಾಲ್ ಮಾಡಿದ್ದಕ್ಕೆ ನಂಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕಾಲೇಜ್ ವಿಷಯ ಏನು ಮಾಡಿದೆ ಅಂದಾಗ ನನಗೂ ಓದಬೇಕು ಅನ್ನೋ ಆಸೆ ಇದೆ ಮೇಡಮ್, ಆದರೆ ಏನು ಮಾಡೋದು, ನಮ್ಮ ಮನೆಯವ್ರಿಗೆ ಯಾರಿಗೂ ಕೂಡ ನಾನು ಕಾಲೇಜಿಗೆ ಬರೋದು ಇಷ್ಟ ಇಲ್ಲ, ಅವ್ರಿಗೆ ಆಲ್ರೆಡಿ ನನ್ನಿಂದ ತುಂಬಾ ಸಂಕಟ ನೋವು ಆಗಿದೆ, ಮತ್ತಷ್ಟು ನೋವು ಕೊಡೋಕೆ ನಾನು ಸಿದ್ಧವಿಲ್ಲ ಅಂತ ಹೇಳ್ತಾಳೆ. ಇನ್ನೇನು ಮಾಡೋದು ಅಂತ ಅಂದ್ಕೊಂಡಿದ್ದೆ, ತುಂಬ ಬೇಜಾರು ಮಾಡ್ಕೋತಾರೆ ಟೀಚರ್ ಕೂಡ, ಅದು ಪ್ರಯತ್ನ ಪಡು ಸಾಹಿತ್ಯ ಅಂತ ಹೇಳ್ತಾರೆ. ಆದರೆ ಈ ಕಡೆ ಕರ್ಣ ಅಂತೂ ಸಖತ್ತಾಗಿ ಮೆಸ್ ನಾ ರೆಡಿ ಮಾಡೋಕೆ ಕಾಂಟ್ರಾಕ್ಚುರೇ ಆಗ್ಬಿಟ್ಟಿದ್ದಾರೆ ಅಂತ ಅನ್ನಿಸ್ತದೆ. ಈ ಕಡೆ ಮೆಸ್ಸನ್ನ ಯಾರಪ್ಪ ಕಿತ್ತಾಕಿದ್ದು ಹಾಗೆ ಹೀಗೆ ಅಂತ ಬೈತಾ ಇದ್ರು. ಏನು ಅನ್ಕೊಂಡಿದ್ಯಾ, ನಮ್ಮ ಮನೆಗೆ ಯಾರೋ ಬಂದು ಕಿತ್ತಾಕಿದ್ರು ಅಂತ ಹೇಳ್ತಿದ್ಯಾ ಅಂದಾಗ ನಾನು ಬ ಮಾಡಿದವ್ರಿಗೆ ಬೈತಿದ್ದೀನಿ ಅಂಕಲ್, ನೀವೇನು ಅಂಕಲ್ ಈ ರೀತಿ ನಿಮಗೆ ಬೈತಿದ್ದೀನಿ ಅನ್ನೋ ಥರ ರಿಯಾಕ್ಟ್ ಮಾಡ್ತಿದ್ದೀರಲ್ಲ ಅಂತ ಹೇಳ್ತಿದ್ದಾನೆ. ಈ ಕಡೆ ಕರ್ಣ ಬೈಗಳನ್ನ ಸಹಿಸ್ಕೊಳಕ್ ಆಗ್ತಿಲ್ಲ ಚಿಕ್ಕಪ್ಪಗೆ, because ಅವರೇ ಅದನ್ನ ಮಾಡಿರೋದು, ಅದನ್ನು ಕೂಡ ಸರಿ ಮಾಡ್ತಾನೆ. ನಂತರ ಯಾರೋ ಕಳ್ಳರು ನನ್ನ ರೂಮನ್ನೇ ಲಾಕ್ ಮಾಡ್ಕೊಂಡು ಹೋಗಿದ್ದಾರೆ, ಇದ್ದಿದ್ರೆ ತಾನೇ ಲಾಕ್ ಮಾಡೋದು ಅಂತ ಚಿಲ್ಕಾನ ಕೂಡ ಕಿತ್ತಾಕ್ಬಿಡ್ತಾನೆ. ಏನು ಮಾಡ್ತಿದ್ಯಾ, ನನ್ನ ಮನೆ ಬೈಕನ ಯಾಕೆ ತೆಗಿತಿದ್ಯಾ ಅಂತ ಹೇಳ್ತಿದ್ರೆ, ಇನ್ನೇನು ಮಾಡೋದು ಅಂಕಲ್, ನನ್ನ ಸೇಫ್ಟಿ ಮುಖ್ಯ ತಾನೇ, ನೀವು ಯಾವಾಗ ಬರ್ಬೋದು ಯಾವಾಗ ಹೋಗ್ಬೋದು ಅಂತ ಹೇಳ್ತಿದ್ದಾನೆ. ಏನಪ್ಪ ಇದು ನಮಗೆ ಹಾವಳಿ ಕೊಡ್ತಿದ್ದಾನಲ್ಲ ಅಂತ ವೆಂಕಟೇಶ್ ಮತ್ತೆ ಅವರ ಮಗ ಅನ್ಕೋತಾ ಇದ್ರ. ಜೊತೆಗೆ ಇತ್ತ ಕಡೆ ಬಂದಿದ್ದೆ ಯಾರೋ ನಮ್ಮ ಫ್ಯಾನ್ನ ಕಿತ್ತಾಕ್ಬಿಟ್ಟಿದ್ದಾರೆ, ನಿಂಗೆ ಫ್ಯಾನ್ ರೆಡಿಯಾಗಿ ಮಾಡಕ್ ಬರುತ್ತಾ, ಕಂಪ್ಯೂಟರ್ ವರ್ಕ್ ಮಾಡಕ್ ಬರುತ್ತಾ ಅಂತ ಕೇಳ್ತಿದ್ದಾನೆ ಕಾರಣ ವೆಂಕಟೇಶ್ ಅವರ ಮಗಂಗೆ. ಇಲ್ಲಪ್ಪ ನಂಗೆ ಬರಲ್ಲ ಅಂದಾಗ, ಓ ನಿಮ್ಮಪ್ಪ ಹೇಳಿದ್ರೆ ಮಾತ್ರ ಫ್ಯಾನ್ ಅಂದು ಈ ಒಂದು ರೆಕ್ಕೆ ಪುಕ್ಕನ ಕಿತ್ತಾಕಕ್ಕೆ ಬರತ್ತಲ್ವಾ ಅಷ್ಟೇ, ಆದರೆ ನನಗೆ ಅದನ್ನು ಸರಿ ಮಾಡೋಕೆ ಬರುತ್ತೆ, ನಿನಗೆ ಬರಕ್ಕೆ ಬರಲಿಲ್ಲ ಅಂದ್ರೇನು ಆನ್ಲೈನ್ ಇರೋದೇ ನಮ್ಮಂಥವ್ರಿಗಲ್ವಾ, ಗೂಗಲ್ ಸರ್ಚ್ ಮಾಡಿ ಯಾರ್ದಾರು ಕರೆದ್ರೆ ಅಥವಾ ನಾನೇ ಯೂಟ್ಯೂಬ್ಗೆ ಹೋಗಿ ನೋಡಿದ್ರೆ ನಾನೇ ರೆಡಿ ಮಾಡಿಬಿಡ್ತೀನಿ, ನಿನ್ನ ಸಹಾಯನೂ ಬೇಕಾಗಿಲ್ಲ, ಯೂಟ್ಯೂಬ್ಗೆ ಹೋಗಿ ಹೇಗೆ ರೆಡಿ ಮಾಡ್ಬೋದು ಅಂತ ತಿಳ್ಕೊಂಡು ನಾನೇ ಅದನ್ನು ರೆಡಿ ಮಾಡ್ತೀನಿ ಅಂತ ಕೂಡ ಹೇಳ್ತಿದ್ದಾರೆ. ಮುಗೀತು ಇಲ್ಲಿ ಕರ್ಣನ ನಾವು ಏನೇ ಮಾಡಿದ್ರು ಕೂಡ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಗೊತ್ತಾಗುತ್ತೆ. ಜೊತೆಗೆ ಅಂಕಲ್ ನೀವು ಏನೇ ಕಾಟ ಕೊಡಿ, ಏನೇ ಮಾಡಿ, ಆದರೆ ಈ ಕರ್ಣ ಅನ್ಕೊಂಡಿದ್ದನ್ನು ಸಾಧಿಸೋವರೆಗೂ ಎಲ್ಲವನ್ನ ಕೂಡ ಸಹಿಸ್ಕೋತಾನೆ ಹೊರತು ಇಂಥ ಜುಜುಬಿಗೆಲ್ಲ ನಾನು ಹೆದರ್ಕೊಂಡು ಓಡೋಗೋ ಮಗ ಅಂತೂ ಅಲ್ವೇ ಅಲ್ಲ ಅಂತ ಕರ್ಣ ಟಕ್ಕರ್ ಕೊಡ್ತಿದ್ದಾನೆ. ನಂತರ ಈ ಕಡೆ ಸಾಹಿತ್ಯ ಅವ್ರ ಮೇಡಮ್ ಜೊತೆ ಮಾತಾಡ್ತಿರುವುದನ್ನ ಕರ್ಣ ಕೇಳಿಸ್ಕೊಂಡಿದ್ದೆ. ಏನ್ ವಿಷಯ, ಯಾರು ರಾಧಾ ಟೀಚರ್ ಅಂದ್ರೆ ಅಂತ ಕೇಳ್ತಿದ್ರೆ ಈ ಕಡೆ ನಿಮ್ಗೆ ಯಾಕದಲ್ಲ ಅಂತ ಕೇಳ್ತಿದ್ದಾಳೆ. ಯಾಕೆ ಅಂದ್ರೆ ಏನಾದ್ರು ಸಮಸ್ಯೆ ಇದೆ ಬಗೆಹರಿಸೋಣ ಅಂತ ಹೇಳಿದಾಗ ನಿಮ್ದನ್ನ ನೀವು ನೋಡ್ಕೊಂಡು ಹೋಗಿ, ದಯವಿಟ್ಟು ಮೊದಲು ಈ ಮನೆಯಿಂದ ಹೋಗಿ, ಯಾಕೆ ನಾನು ಹಿಂದೆನೇ ಬಿದ್ದು ಕಾಟ ಕೊಡ್ತಿದ್ರ ಅಂತ ಬೈದು ಹೋದ್ರೆ ನೀವು ಏನೇ ಹೇಳಿದ್ರು ನಾನು ಈ ಮನೆಯಿಂದ ಹೋಗೋದಿಲ್ಲ ಸಾಹಿತ್ಯ ಅವರೇ. ಯಾಕಂದ್ರೆ ಮೇಸ್ಟ್ರು ಅಂಕಲ್ಗೆ ಮಾತು ಕೊಟ್ಟಿದ್ದೀನಿ, ವಿಶ್ವನಾಥ್ ಸರ್ಗೆ, ನಿಮ್ಮ ಜೀವನನ ಸರಿ ಮಾಡೇ ಮಾಡ್ತೀನಿ, ನಿಮ್ಮ ಮದುವೆ ಮಾಡಿಸ್ತೀನಿ ಅಂತ, ನಾನು ಮಾತನ್ನ ಉಳಿಸ್ಕೋತೀನಿ, ಅದಕ್ಕೋಸ್ಕರ ಏನು ಬೇಕಿದ್ರು ಹೆದರಿಸ್ತೀನಿ ಅಂತ ಕರ್ಣ ಹೇಳ್ತಾನೆ. ನನ್ನಿಂದ ನಿಮಗೆ ತುಂಬ ಹರ್ಟ್ ಆಗ್ತದೆ ಅಂತ ಗೊತ್ತು, ಆದರೆ ಏನು ಮಾಡಲಿ, ನಾನು ಅಂದ್ಕೊಂಡಿದ್ದನ್ನು ನಾನು ಸಾಧಿಸಲೇಬೇಕು, ನಿಮ್ಮನ್ನು ಮದುವೆಗೆ ಒಪ್ಪಿಸ್ಲೇಬೇಕು ಅಂತ ಅನ್ಕೋತಾನೆ. ಆದರೆ ಇಲ್ಲಿ ರಾಧಾ ಟೀಚರ್ ಬೇರೆ ಯಾರು ಅಲ್ಲ, ಕರ್ಣನ ಅಮ್ಮ ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತಾಗ್ತಿರೋ ವಿಷಯ. ಇಲ್ಲಿ ಆತ ತನ್ನ ಅಮ್ಮನ ಫೋಟೋ ಕೂಡ ನೋಡಿಲ್ಲ, ಅವತ್ತು ಕೂಡ ಅರ್ಧ ಚೂರ್ ಮಾಡ್ದ. ಹಾಗಿದ್ರೆ ತನ್ನ ಅಮ್ಮನ ನೋಡಿದ್ರೆ ಗೊತ್ತಾಗತ್ತ ಅಥವಾ ಗುರ್ತೆ ಹಿಡಿಯಲ್ವಾ? ತನ್ನ ಅಮ್ಮನ್ನ ತೋರಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಇಲ್ಲಿ ಕರ್ಣನ ತಂದೆ ಅವರ ಅಮ್ಮನ ಫೋಟೋ ಇಟ್ಕೊಂಡಿದ್ರು. ಬಟ್ ಅದನ್ನು ಚೂರ್ ಚೂರ್ ಮಾಡಿ ಹರಿದಾಕಿದ್ದ ಕರ್ಣ. ಆದ್ರೆ ಹರಿದಿರೋ ಪೀಸನ್ನ ಅರುಂಧತಿ ಅವರು ಅವ್ರ ಗಂಡನ್ಗೆ ಕೊಟ್ಟಿದ್ರು, ಅದನ್ನ ಈಗಲೂ ಕೂಡ ಜೋಪಾನ ಮಾಡಿ ಇಟ್ಕೊಂಡಿದ್ದಾರೆ. ಹಾಗಿದ್ರೆ ಈ ಒಂದು ಕಥೆಯಲ್ಲಿ ಅರುಂಧತಿ ಒಳ್ಳೆಯವರ, ಪ್ರಾಣಕ್ಕೆ ಪ್ರಾಣವಾಗಿ ಕರ್ಣನ ಪ್ರೀತಿಸೋ ಅರುಂಧತಿ ಅವ್ರಿಗೆ ನಿಜವಾಗ್ಲೂ ಕರ್ಣನ್ ಮೇಲಿರೋದೇ ನಿಜವಾದ ಪ್ರೀತಿನ, ಕರ್ಣನ್ ಮೇಲಿರೋ ವ್ಯಾಮೋಹಕ್ಕೆ ಅವರು ಕೆಟ್ಟವ್ರ ಆಗ್ತಾರ ಅಥವಾ ನಿಜವಾಗ್ಲೂ ಕೂಡ ಕೆಟ್ಟವರ? ಇದು ಗೋಮುಖ ವ್ಯಾಘ್ರ ಮುಖವಾಡನ. ಅಲ್ಲಿ ಅನುರಾಧ ಅವರು ಯಾಕೆ ಅವ್ರ ಗಂಡನಿಂದ ದೂರ ಆಗಿದ್ದು? ನಿಜವಾಗ್ಲೂ ಕರ್ಣನ ಅಮ್ಮ ಅನುರಾಧ ಅವರೇನ? ಜೊತೆಗೆ ಇಲ್ಲಿ ತಂಗಿ ಮತ್ತೆ ಅಪ್ಪನ ಅಂದ್ರೆ ಕರ್ಣನ ತಂದೆ ನಡುವೆ ಇರ್ತಕ್ಕಂಥ ಆ ಒಂದು ಸಮಸ್ಯೆ ಏನು? ಈ ಕಡೆ ಕರ್ಣ ಸಾಹಿತ್ಯನ ಮದುವೆ ಮಾಡ್ತೀನಿ ಮಾಡ್ತೀನಿ ಮಾಡಿಸ್ತೀನಿ ಅಂತಿದ್ದಾಗೆ ಸಾಹಿತ್ಯ ಪ್ರೀತಿಯ ಬಲೆಯಲ್ಲೇ ಬಿದ್ದುಬಿಡ್ತಾನ, ಅವನಿಗೆ ಅಟ್ರಾಕ್ಟ್ ಆಗ್ಬಿಡುತ್ತ ಸಾಹಿತ್ಯ ನೇಚರ್, ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.